ಸೊ ಈಗ ತಮ್ಮದು ದುರ್ಗದ ಏನೋ ಆಸ್ತಿ?
ಇದು ಭರಮಸಾಗರದ ಹತ್ರ ಸ್ವಲ್ಪ ಭೂಮಿ ಇತ್ತು, ಅದು ಸರ್ಕಾರ ತಗೊಂಡಿದೆ, ಅದು ಕೋರ್ಟ್ನಲ್ಲಿದೆ. ಅದು ರಾಣಿದೇ ಬೇರೆ, ಅವ್ರದ್ದೇ ಬೇರೆ. ರಾಣಿಗೆ ಪಲ್ಲಕ್ಕಿ ಅನಧಿಕೃತ ಹೆಂಗ್ಸ್ ಕುಂತ್ಕೊಂಡು ಹೋಗಕ್ಕೆ ಎತ್ತ ಮೇಲೆ ಕುಂತ್ಕೊಂಡು ಹೋಗ್ಬೇಕು. ಇವು ಆಗಿನ ಕಾಲದ್ದು ಬ್ರಿಟಿಷ್ನವರು ಅಧಿಕಾರಿಗಳದ್ದು ಮೈಸೂರು ಮಹಾರಾಜರಿಂದ ನಮ್ಮ ಫ್ಯಾಮಿಲಿ ಕರೆಸ್ಪಾಂಡೆನ್ಸು ಲೆಟರ್ಗಳಿವು.
ಇದು ನಮ್ಮ ಕೃಷ್ಣರಾಜೇಂದ್ರ ಒಡೆಯರ್ ಇದ್ದಾರಲ್ಲ, ಅವರ ಮದುವೆಯ ಇನ್ವಿಟೇಷನ್.
ರಾಜವೀರ ಮದಕರಿ ನಾಯಕಂದು ನೈಜ ಫೋಟೋ ಇದು. ಅವರ ಹೆಂಡತಿ ಪೆದ್ದಮ್ಮನಾಗ್ತಿ. ನಮ್ಮ ಚಿತ್ರದುರ್ಗದ್ದು ರಾಜ್ಯದ್ದು ಆದಾಯದಲ್ಲಿ 40% ಆದಾಯ ನಾಯಕ ಜನಾಂಗದಿಂದನೇ ಬರ್ತಾ ಇತ್ತು ಆ ಕಾಲದಲ್ಲಿ.
ಮದಿಸಿದ ಕರಿಯ ಮದವಡಗಿಸಿದ ಮದಕರಿ ನಾಯಕರಾಳಿದ ಕೋಟೆ.
1961ರಲ್ಲಿ ಚಿತ್ರದುರ್ಗದ ಗಜಕೇಸರಿ ಅಂತೇಳಿ ನಮ್ಮ ತಾತ ಬರೆದಿದ್ದು. ಇದು ಮೈಸೂರು ಸಂಸ್ಥಾನದಿಂದ ಅಧಿಕೃತವಾಗಿದ್ದು ಇಲ್ಲಿವರೆಗೂ ಇದು ಒಂದೇ ಪುಸ್ತಕನ ಸರ್ಕಾರ ಮನ್ನಣೆ ಕೊಟ್ಟು ಇದು ಮಾಡಿರೋದು. ಚಿತ್ರದುರ್ಗದ ಗಜಕೇಸರಿ ಅಂತೇಳಿ ಸರ್ಕಾರ ರೆಕಗ್ನೇಷನ್ ಕೊಟ್ಟು ಎಲ್ಲ ಸ್ಕೂಲ್ಗಳು ಕಾಲೇಜ್ಗಳಿಗೆ ಅವಾಗ ಕೊಟ್ಟಿದ್ದಿದ್ದು.
ಹೌದು, ಟೆಕ್ಸ್ಟ್ ಬುಕ್ ಆಗಿತ್ತು.
ಟೆಕ್ಸ್ಟ್ ಬುಕ್ ಆಗಿತ್ತು ಚಿತ್ರದುರ್ಗದ ಗಜಕೇಸರಿ ಅಂತೇಳಿ.
ಅವ್ರು ಯಾರು, ನಿಮ್ಮ ತಾತನ?
ನಮ್ಮ ತಾತರಿಯವರು. ಆಮೇಲೆ ಇದ್ರದ್ದು ಎರಡನೇ ಭಾಗ ಚಿತ್ರದುರ್ಗದ ಗಜಕೇಸರಿ ಅಂತೇಳಿ, ಇದು ಮೂರನೇ ಭಾಗನೂ ಬರೆದಿದ್ದಾರೆ, ನಾವು ಇನ್ನೂ ಇದು ಮಾಡಿಸಿಲ್ಲ. ಇವು ಆಗಿನ ಕಾಲದ್ದು ಬ್ರಿಟಿಷ್ನವರು ಅಧಿಕಾರಿಗಳದ್ದು ಮೈಸೂರು ಮಹಾರಾಜರಿಂದ ನಮ್ಮ ಫ್ಯಾಮಿಲಿ ಕರೆಸ್ಪಾಂಡೆನ್ಸು ಲೆಟ್ರುಗಳು ಎಲ್ಲ ಚೀಫ್ ಸೆಕ್ರೆಟರಿಯಿಂದ ಮಹಾರಾಜರಿಂದ ಬಂದ ಲೆಟ್ರುಗಳಿವು.
ಲೆಟರ್ಸು
ಇದು ದೊಡ್ಡ ಮದಕರಿ ನಾಯಕ ಅಂತ ಇದೆ ನೋಡ್ರಿ, ಇಲ್ಲಿ ದೊಡ್ಡ ಅಂತ ಕಾಣುತ್ತೆ ನೋಡ್ರಿ.
ಹ್ಞೂ ಹ್ಞೂ
ಆತನ ಮಗ ಇದು ಜಂಪಣ್ಣ ನಾಯಕ, ಆತಗೆ ಇಬ್ಬರು ಹೆಂಡತಿಯವರು.
ಹ್ಞೂ
ಇದು ವಂಶವೃಕ್ಷ ಬಂದಿದ್ದಿದ್ದು 1876ರದ್ದು. ಇದು ಇದೇ ನಮ್ಮದು ಬಂದಿರೋದು ಮುಂದುವರೆದ ಭಾಗ.
ಓಹೋ ಹೋ ಹೋ. Okay. Chief commissioner of Mysore.
ಅಲ್ಲಿಂದ ಬಂದಿರೋದು ನಮ್ಮ ಪಾಳೆಗಾರ ಪೆನ್ಷನಿಂದು ಅದ್ರವು.
Katappa Nayaka, Kireet Nayaka, Krishnappa Nayaka, Thimmana Nayaka.
ಆಮೇಲೆ ಆಮೇಲೆ ನಿಮಗೆ ಇನ್ನೊಂದು ಹೇಳ್ಬೇಕು, ಇಲ್ಲಿ ದೊಡ್ಡ ಮದಕರಿ ನಾಯಕ ಅಂತ ಬರ್ತಾರೆ ನಮ್ಮ ಇನ್ನೊಬ್ಬ ತಾತ.
ಇಲ್ಲಿ ದೊಡ್ಡ Madakari Nayaka.
ಇಲ್ಲಿದ್ದಾರೆ ಬಿಡಿ ಮದಕರಿ ನಾಯಕ ಅಂತ. ಇವರಿಗೆ ಮೈಸೂರು ಮಹಾರಾಜರು ಒಂದು ಎಕ್ಸ್ಕ್ಲೂಸಿವ್ ಆರ್ಡರ್ ಕೊಡ್ತಾರೆ DCಗೆ, Chitradurga DCಗೆ. ಏನು ಅಂದರೆ ದಸರಾ ಯುಗಾದಿಗೆ ಮೈಸೂರು ಯಾವ ಥರ ಇತ್ತು ಹಂಗೆ ಆನೆ ಮೇಲೆ ಅಂಬಾರಿಗೆ ಮೆರವಣಿಗೆ ಹೋಗೋದು, ಆಮೇಲೆ ಇದು ಅವು ಪಲ್ಲಕ್ಕಿಗೆ ಹೋಗೋದು, ಇವು ಎಲ್ಲವಕ್ಕೂ ಇನ್ಸ್ಟೋಪಿಯಾ ಏನೋ ಅಂತಾರೆ ಅದಕ್ಕೆ, ಅವು ಎಲ್ಲವನ್ನೂ ನಮಗೆ ಉಪಯೋಗಿಸೋಕ್ಕೆ ಅಧಿಕಾರ ಇತ್ತು ಸ್ವತಂತ್ರ ಬರೋವರೆಗೂ 47ರವರೆಗೂ. ಆದರೆ ನಮ್ಮ ಹತ್ರ ಏನಂತ ವೆಲ್ತ್ ಇದ್ದಿಲ್ಲಲ್ಲ, ಹಂಗಾಗಿ ಅವನ್ನ ಯಾವನ್ನೂ ಅವ್ರು ಉಪಯೋಗಿಸಿಲ್ಲ. ಇಲ್ಲಿ ಬನ್ನಿ ಮುಡಿ ಬೇಕಾದ್ರೆ ಇಲ್ಲಿ ಮುಂಚೆ ನಮ್ಮ ತಾತವ್ರು ಇದ್ದಾಗ ಇಲ್ಲಿ ವೆಂಕಟರಮಣ ಗುಡಿ ಹತ್ರ ಹೋಗಿ ಬನ್ನಿ ಮುಡಿತಿದ್ರು. ಆಮೇಲೆ ಅದು ಗೌರ್ಮೆಂಟಿಗಾಯಿತು, ತಹಸೀಲ್ದಾರ್ ಮುಡಿತಾರೆ.
ಹ್ಞೂ ಹ್ಞೂ
ಅಲ್ಲಿವರೆಗೂ ಇತ್ತು ಎಲ್ಲ. ಅರಮನೆದು ಏನು ಇರ್ತಾವಲ್ಲ ಆ ಥರ ಅಂಬಾರಿಯಲ್ಲಿ ಹೋಗೋಷ್ಟು, ನಮ್ಮದು ಅಂಬಾರಿ ಇಲ್ಲ, ಇದ್ದರೆ ಹೋಗ್ಬೋದು ನಾವು ಅಂಬಾರಿ ಹೋಗೋಷ್ಟು ಇಲ್ಲ. ರಾಜ್ಯ ಇದ್ದಾಗಿದ್ವು ಅವೆಲ್ಲ. ಹೋದ್ಮ್ಯಾಗ ಇಲ್ಲಿ ಇಲ್ಲ ನೋಡ್ರಿ.
ಇಲ್ಲೂ ದಸರಾ ಇತ್ತಾ?
ಹಾಂ, ದಸರಾ ಇತ್ತು ಇಲ್ಲಿ ಸತಿ. ನಮ್ಮ ತಾತ ಅವ್ರು ಇರೋವರೆಗೂ ಮಾಡ್ತಾಯಿದ್ರು, ಹೋಗಿ ಪಲ್ಲಕ್ಕಿಗೆ ಹೋಗಿ ದಸರಾ ಇದು ಮಾಡಿ ಬರ್ತಿದ್ರು ಬನ್ನಿ ಮುಡಿಯೋದು. ಇಲ್ಲ ನೋಡ್ರಿ, ಮೈಸೂರಿಂದ ನಮ್ಮ ತಾತವ್ರಿಗೆ ಬಂದಿರೋದು, ನಮ್ಮ ತಂದೆಗೆಲ್ಲ ಇನ್ವಿಟೇಷನ್ಗಳು ಮೈಸೂರದ್ದು ಅರಮನೆದು
ಓಹೋ. ಹ್ಞೂ. ಯಾವುದು ವಿವಾಹ? ಮೈಸೂರು ಮಹಾರಾಜರ ಕುಟುಂಬದ ಮದುವೆ ಪತ್ರಿಕೆ. ಮೈಸೂರು ಸಂಸ್ಥಾನದ ಮಹಾರಾಜ್ಞಿ ರಿಜೆಂಟರಾದ ವಾಣಿವಿಲಾಸ ಸನ್ನಿಧಾನದಿಂದ ವಿವಾಹ ಮಹೋತ್ಸವ ಲಗ್ನ ಪತ್ರಿಕೆ. ಕೃಷ್ಣರಾಜೇಂದ್ರ ಒಡೆಯರ್ ನೋಡಿ ಎಷ್ಟು ಚೆನ್ನಾಗಿದೆ ಇದು. ನಮ್ಮ ಕೃಷ್ಣರಾಜೇಂದ್ರ ಒಡೆಯರ್ ಇದ್ದಾರಲ್ಲ, ಅವರ ಮದುವೆಯ ಇನ್ವಿಟೇಷನ್.
ನಮ್ಮ ತಾತಗೆ ಬಂದಿರೋದು.
ಜೂನ್ 6, 1900ನೇ ಇಸ್ವಿ ಈ ಶುಭ ದಿವಸದಲ್ಲಿ ಸೂರ್ಯೋದಯವಾದ 12 ಗಳಿಗೆಯ ಮೇಲೆ 16 ಗಳಿಗೆಯೊಳಗೆ ಸಿಂಹಲಗ್ನದಲ್ಲಿ ನಮ್ಮ ಕುಮಾರರು ಚಿರಂಜೀವಿ ಸಹಸ್ರಾಯುಷರಾದ ಶ್ರೀಮನ್ ಮಹಾರಾಜರು ಶ್ರೀಕೃಷ್ಣ ರಾಜೇಂದ್ರ ಒಡೆಯರ್ ಬಹದ್ದೂರ್ರವರಿಗೆ ಶ್ರೀಮಾನ್ ಜಲರಾಣ ವಿನಯ ಸಿಂಹರವರ ಪುತ್ರಿಯರು ಹರಿದ್ರ ಕುಂಕುಮ ಶೋಭಿತರಾದ ಸೌಭಾಗ್ಯವತಿ ಪ್ರತಾಪ ಕುಮಾರಿ ಅವರನ್ನು ವಿವಾಹ ಬೆಳೆಸುವುದಾಗಿ ನಿಶ್ಚಯಿಸುವುದರಿಂದ ಈ ಮಹೋತ್ಸವಕ್ಕೆ ನೀವುಗಳು ಬಂದು ಸಂತೋಷ ಪಡತಕ್ಕದ್ದು. ಸರ್, ಮೈಸೂರು ಮಹಾರಾಜರದ್ದು ಬಟ್ ಸೀಲ್ ಪರ್ಷಿಯನ್ ಇದೆ.
ಭಾಳ ನಮಗೆ ಪರ್ಷಿಯನ್ ಸೀಲ್ ಅದು, ಮೈಸೂರು ಸಂಸ್ಥಾನದ ಸೀಲ್ ಅದು. ನಮ್ಮದು ಸೀಲ್ ಇದೆ ನೋಡ್ರಿ ಇಲ್ಲಿ. ಇದು ನಮ್ಮ ಚಿತ್ರದುರ್ಗದ ಸೀಲ್. ಅವಾಗ ರಾಜರಿದ್ದಾಗ ಈ ಥರ ಇರ್ತಾ ಇತ್ತು.
ಸೀಲು
ಕಾಮಗೇತಿ ಕಸ್ತೂರಿ ಮದಕರಿ ನಾಯಕರು.
ಕಾಮಗೇತಿ ಕಸ್ತೂರಿ ಮದಕರಿ ನಾಯಕರು ಸೀಲು ಕಬಳ ಸಿಕ್ಕ.
ನಾಯಕರು ರೈಲ್ ರಾಜಮುದ್ದೆ.
ಹ್ಞೂ ಹ್ಞೂ
ಇದು ಹನುಮದ್ ಗರುಡ ನಮ್ಮದು ಫ್ಲಾಗ್, ಅದು ಗೊತ್ತಲ್ಲ ನಿಮಗೆ?
ಹ್ಞೂ ಹ್ಞೂ ಹನುಮದ್ ಗಡ್ಡ ಧ್ವಜ
ಹನುಮದ್ ಗರುಡ ಅದು. ಇದು ಕೈಫೇತು ಅಂತ ಹೇಳಿದ್ನಲ್ಲ, ಅದ್ರದ್ದು ಕಾಪಿಗಳು ಇದು ಮಾಡಿಕೊಟ್ಟಿದ್ದಾರೆ.
ಎಲ್ಲಿ ಸಿಕ್ತು ನಿಮಗೆ?
ಇದನ್ನು ತೆಲುಗಾವಿಯವ್ರು ಮಾಡಿಕೊಟ್ಟಿದ್ದಾರೆ ಕನ್ನಡಕ್ಕೆ, ಅವು ಓದೋದು ಕಷ್ಟ ಅಲ್ಲ, ಅದನ್ನು ಈ ಕನ್ನಡದ್ದು ಇದು ಮಾಡಿಕೊಟ್ಟಿದ್ದಾರೆ.
ಕನ್ನಡಕ್ಕೆ. ಹ್ಞೂ ಕೈಫಿಯತ್ ಯಾವ ಲ್ಯಾಂಗ್ವೇಜಲ್ಲಿ ಇರುತ್ತೆ?
ಅದು ಹಳೆ ಕನ್ನಡದಾಗಿದೆ.
ಹಳೆ ಕನ್ನಡದಲ್ಲಿ. ಚಿತ್ರದುರ್ಗದ ವಂಶಾವಳಿ ಪೂರ್ತಿ ಸಿಕ್ಕಿದೆ ಇವರಿಗೆ. ಸೊ ಇಲ್ಲಿ ಸೈನ್ಯ ಇತ್ತಲ್ಲ, 1 ಲಕ್ಷ ಪ್ಲಸ್ ಸೈನ್ಯ, ಅದೇನಾಯಿತು ಹೈದರಾಲಿ ವಶ ಆದಮೇಲೆ?
ಹೌದು, ಭಾಳ ಜನ ಸತ್ತೋಗಿದ್ದಾರೆ. 20,000 ಬೇಡ್ರ ಕಾಸಪಡೆ ಮಾತ್ರ ಕ್ಯಾಪ್ಚರ್ ಮಾಡಿ ಇಟ್ಕೊಂಡು ಹೋಗ್ತಾರೆ. ಇನ್ನು ಉಳಿದವ್ರು ಇಲ್ಲೇ ಸೈನ್ಯ ಇಟ್ಟಿರ್ತಾರೆ. ಚಿತ್ರದುರ್ಗ ಕಾಯಕ್ಕೆ ಬೇಕಲ್ಲ ಸೈನ್ಯ, ಅಲ್ಲೇ ಇರುತ್ತೆ.
ಹ್ಞೂ ಹ್ಞೂ
1 ಲಕ್ಷ ಸೈನ್ಯ ಅಂದರೆ ಪೂರ್ತಿ 1 ಲಕ್ಷ ಇಲ್ಲೇ ಇರ್ತಿದ್ದಿಲ್ಲ ಅವ್ರದ್ದು ಇದಕ್ಕೆ.
ಹ್ಞೂ ದುರ್ಗದಲ್ಲಿದ್ದ 20,000 ಜನ ಕಾಸಾಪಡೆ ಕರ್ಕೊಂಡು ಹೋಗಿದ್ದಾರೆ.
ಅನ್ನು ಕರ್ಕೊಂಡು ಹೋಗಿದ್ದಾರೆ.
ಇನ್ನು ಉಳಿದವರೆಲ್ಲ ಹಳ್ಳಿಗಳಲ್ಲಿ ಇರ್ತಾರಲ್ಲ.
ಹಂಗಿರ್ತಾರಲ್ಲ,
ಉದಾಹರಣೆಗೆ ಹೊಳಲ್ಕೆರೆ ಕೆಲವರು ಆ ಥರ ಇರ್ತಾರಲ್ಲ.
ಹಂಗಿರ್ತಾರೆ ಅವ್ರು. ಅವಾಗೆಲ್ಲ ರಹದಾರಿ ಕೊಡ್ತಿದ್ರು. ಅಲ್ಲಿಂದ ಶ್ರೀರಂಗಪಟ್ಟಣದಿಂದ ಹೋಗೋಕೆ ರಹದಾರಿ ಕೊಟ್ಟಾರೆ ನೋಡು.
ಪರ್ಮಿಟ್ಸ್, ಓ ಪರ್ಮಿಟ್ ತಗೋಬೇಕಿತ್ತು ಅವಾಗೆಲ್ಲ, ಸುಮ್ಮನೆ ಹೋಗ್ಬಿಡಂಗಿಲ್ಲ.
ಪರ್ಮಿಟ್. ನೋಡ್ರಿ, 2 ಕುದುರೆ, ಎತ್ತು, ಪಾದೆ, ಅಂಬಾರಿ, ಓರೋರು, ಅನಧಿಕೃತ ಹೆಂಗಸು, ಆ ಮಕ್ಕಳು, ರಾಣಿದೇ ಬೇರೆ ಅವ್ರದ್ದೇ ಬೇರೆ. ರಾಣಿಗೆ ಪಲ್ಲಕ್ಕಿ, ಅನಧಿಕೃತ ಹೆಂಗಸು ಕುಂತ್ಕೊಂಡು ಹೋಗೋಕೆ ಎತ್ತ ಮೇಲೆ ಕುಂತ್ಕೊಂಡು ಹೋಗ್ಬೇಕು. ಅವರೆಲ್ಲ ಈಗ ನಾವು ವಂಶಸ್ಥರು ಅಂತೇಳಿ ಮದಕರಿ ನಾಯಕ ಅಂತೇಳಿ ಇದು ಮಾಡ್ಕೊಳ್ಳೋರು.
ಸೊ ಯಾರು ಯಾವ್ದ್ರಲ್ಲಿ ಬರಬೇಕು, ಯಾರಿಗೇನೇನು ಟ್ರಾನ್ಸ್ಪೋರ್ಟು, ಎಷ್ಟು ಜನ ಬರ್ತೀರಾ?
ನೋಡ್ರಿ ನೋಡ್ರಿ ನೋಡ್ರಿ
ಸೊ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ನೋಡಿ ಇದು. ಕೊಡಿ, ಇದು ಓದ್ಬಿಡ್ತೀನಿ. ಸೊ ನಮ್ಮ ದೊಡ್ಡ ಮದಕರಿ ನಾಯಕರು ಕೊಚ್ಚಿಲಿದ್ರಲ್ಲ, ಅಲ್ಲಿಂದ ಮೈಸೂರಿಗೆ ಬರೋಕ್ಕೆ ಮೈಸೂರು ಮಹಾರಾಜರು ಬರೆದಿರೋ ಲೆಟರು, ಅಂದರೆ ಪರ್ಮಿಟ್ ಲೆಟರ್, ಪರ್ಮಿಟ್ಟು.
ಅಲ್ಲಿಂದ ಪರ್ಮಿಟ್ ಅವ್ರು ಕೊಟ್ಟಿರೋದು ಎಷ್ಟೆಷ್ಟು ಜನ ಹೋಗಿ.
ಈಗ ನಮ್ಮ ಎಲ್ಲೋ ಬೋರ್ಡ್ ಗಾಡಿಗಳು ಬೇರೆ ಸ್ಟೇಟ್ಗೆ ಪರ್ಮಿಟ್ ಕೊಡ್ತಾರಲ್ಲ, ಆ ಥರ ಪರ್ಮಿಟ್ ಎಷ್ಟು ಚೆನ್ನಾಗಿದೆ ಇಲ್ಲಿ ಅಂದರೆ, ನೀವು ಯಾರ್ಯಾರು ಹೇಗೆ ಬರಬೇಕು ಅನ್ನೋದಿದೆ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂದರೆ, ಜಹಗೀರುನಿಂದ ನಮಗೆ ಇದು ಆದೀತು ಎಂಬುದಾಗಿ ಮಾನಸಿಕ ಮಾಡಿದ್ದರಿಂದ ಪುನಃ ಹೊಸವೇ ಸಾಹ್ ಬಹದಾರ್ ಅವರ ರಹದಾರಿ, ತಮ್ಮ ರಹದಾರಿ ಒಳಗೆ ಅಮ್ಮನವರ ಪಾಲ್ಕಕಿ ಪಟ್ಟದವರು ಮಕ್ಕಳು ಜಂಪಾಳ ನಾಯಕರು, ಜನ ಮಗಳ ಕಾಟಮ್ಮ, ಸತ್ಯಮ್ಮ, ಎತ್ತು 15, ಕುದುರೆ 2, ಹತ್ಯಾರು ಪ್ಯಾದೆ 80, ಬಂಗಾರದವಳು ಪಾರ್ವತಿ, ಕುತ್ತು ಕೊಕ್ಕ 1 ಮಕ್ಕಳ ಚಾಕರು ವಗೇರೆಯವರಿಗೆ ಹೆಂಗಸರು 5 ಬ್ರಾಹ್ಮಣರು 2 ಅಡುಗೆಯವರು ಪರಿಚಾರಕರು ಬರಬೇಕು.
ಹಂಗೆ.
ಯಾರ್ಯಾರು ಬರಬೇಕು ಅಂತ, ಹೆಂಗೆ ಬರಬೇಕು ಅಂತ ವೀರ ಮದಕರಿ ನಾಯಕರನ್ನ ಮೋಸದಿಂದ ಬಂಧಿಸಿದ ನಂತರ ಅವರನ್ನ ಮೈಸೂರಿಗೆ ಕರ್ಕೊಂಡೋಗಿ ಅಲ್ಲಿ ಜೈಲಲ್ಲಿ ಇಟ್ರಲ್ಲ, ಮದಕರಿ ನಾಯಕರ ಮಗ ಭರಮಣ್ಣ ನಾಯಕರು ಮತ್ತು ಅವ್ರ ತಮ್ಮ ಇಲ್ಲಿ ಪ್ರಧಾನಿಯಾಗಿದ್ದ ಪರಶುರಾಮ ನಾಯಕರನ್ನ ಕಬ್ಬಾಳು ಕನಕಪುರದ ಮತ್ತು ಮಳವಳ್ಳಿ ಮಧ್ಯೆ ಇರೋ ಕಬ್ಬಾಳದುರ್ಗ, ಕಬ್ಬಾಳಮ್ಮನ ದೇವಸ್ಥಾನ ಇದೆ, ಅಲ್ಲಿ ಮೇಲೆ ಬೆಟ್ಟ ಇದೆ, ಆ ಬೆಟ್ಟದ ಮೇಲೆ ಒಂದು ಜೈಲಿದೆ ಆ್ಯಕ್ಚುಲಿ ನಾವು ನೋಡಿದ್ದೀವಿ. ಸೊ ಆ ಜೈಲಿಗೆ ತಗೊಂಡೋಗಿ ಶಿಫ್ಟ್ ಮಾಡ್ತಾರೆ. ಅದ್ರ ಬಗ್ಗೆ ಲೆಟರ್ ಇದು. ಪರಶುರಾಮಪ್ಪಗೆ ಮಕ್ಕಳು ಇಲ್ಲ, ಮಕ್ಕಳು ಇಲ್ಲ.
ಅಥವಾ ಮಕ್ಕಳಿಲ್ಲ,
ಪರಶುರಾಮಪ್ಪಯ್ಯ ಅರಸನ ಮಗ ಭರಮಪ್ಪನನ್ನು ಕಬಾಳು ದುರ್ಗಕ್ಕೆ ಹಾಕಿ ಅರಸನ ಮಾತ್ರ ಟಂಕಸಾಲೆ ವೆಂಕಟರಮಣಯ್ಯನವರ ಮನೆ ಮಹಡಿ ಮೇಲೆ ಇಟ್ಟಿದ್ದರು.
ಅರಸನ ಮಗ.
ಸರ್, ಗೃಹಬಂಧನ.
ಹೌದು, ಗೃಹ ಬಂಧನದಲ್ಲಿ.
ಅರಸರನ್ನು ಮಾತ್ರ ಟಂಕಸಾಲೆ ವೆಂಕಟರಮಣಯ್ಯನವರ ಮನೆ ಇದರಲ್ಲಿ ಶ್ರೀರಂಗಪಟ್ಟಣದಲ್ಲಿ ಇದ್ದರು.
ಹ್ಮ್ ಈಗಲೂ ಐತದು.
ಇಷ್ಟರಲ್ಲಿ ಕಬಾಳ ದುರ್ಗದಿಂದ ಪರಶುರಾಮಪ್ಪ ಭರಮಪ್ಪ ಇಬ್ಬರು ಕೋಟೆಯಲ್ಲಿ ಬಿದ್ದು ದಾರಿ ಸಿಕ್ಕದೆ ಪುನಃ ಕಬಾಳ ದುರ್ಗದ ಬಾಗಿಲಿಗೆ ಬಂದಿದ್ದರಿಂದ ಪಹರೆಯವರು ಕಂಡು ನವಾಬರಿಗೆ ಹೇಳಿದ್ದರಿಂದ ಸಿದ್ದೋಜಿ ಎಂಬ ಮರಾಠೆ ಜಾಸೂದನ ಹಮಾರಹ ಇಬ್ಬರಿಗೂ ಪಹರೆ ಹಾಕಿ ಮದ್ದೂರು ಚನ್ನಪಟ್ಟಣದ ಸಮೀಪದಲ್ಲಿರುವ ಬೈರಾಪಟ್ಟಣ ಹೈವೇಲಿ ಬರುತ್ತೆ ನೋಡಿ, ಬೈರಾಪಟ್ಟಣ ಬರುತ್ತದೆ ಹೈವೇಲಿ. ಬೈರಾಪಟ್ಟಣದ ಊರು ಮುಂದೆ ಆಲ್ದ ಮರಕ್ಕೆ ಇಬ್ಬರನ್ನ ಗಲ್ಲಿಗೆ ಹಾಕಿದ್ರು. ಸ್ನೇಹಿತರೆ, ನೀವು ಗಮನಿಸ್ಬೋದು, ಈಗ ದಶಪಥ ರಸ್ತೆ ಆಗಿದೆಯಲ್ಲ ಚನ್ನಪಟ್ಟಣದಲ್ಲಿ. ಸೊ ಚನ್ನಪಟ್ಟಣಕ್ಕೆ ಎಕ್ಸಿಟ್ ನೀವು ತಗೋಬೇಕು ಅಂದರೆ ಅದು ದಶಪಥದಲ್ಲಿ ಬಂದು ದಶಪಥದಲ್ಲಿ ಬೈರಾಪಟ್ಟಣ ಎಕ್ಸಿಟ್ ಆ್ಯಕ್ಚುಲಿ. ಅಲ್ಲಿರುವಂಥ ಆಲದ ಮರಕ್ಕೆ ಅವರಿಬ್ಬರನ್ನ ನೇಣಾಕ್ತಾರೆ. ಯಾಕೆ ಕಬ್ಬಾಳದುರ್ಗದಲ್ಲಿ ಅವ್ರು ತಪ್ಸ್ಕೊಳಕ್ಕೆ ಹೋಗಿ ಕಬ್ಬಾಳದುರ್ಗದಲ್ಲಿ ಇಳಿಯೋಕ್ಕೆ ಸಾಧ್ಯ ಆಗದೆ ಸುತ್ಕೊಂಡು ಮತ್ತೆ ಅಲ್ಲಿಗೆ ಬರ್ತಾರೆ. ಯಾಕಂದ್ರೆ ನಾವು ಕಬ್ಬಾಳದುರ್ಗ ಹತ್ತು ನೋಡಿದ್ದೀವಿ, ಅಲ್ಲಿ ಹತ್ತಕ್ಕೆ ಒಂದೇ ರೂಟ್ ಇರೋದು, ಎರಡು ರೂಟ್ ಮೂರು ರೂಟ್ ಇಲ್ಲ ಅಲ್ಲಿ. ಇಲ್ಲಿ ಮಿಕ್ಕಿದೆಲ್ಲ ಸ್ಟೀಪ್ ಇದೆ. ಸೊ ಅಲ್ಲಿ ಎಸ್ಕೇಪ್ ಆಗೋಕ್ಕೆ ದಾರಿನೇ ಇಲ್ಲದಿರೋ ಅಲ್ಲಿಗೆ ಬಂದಿದ್ದಾರೆ ಅವರು. ಹಾಗಾಗಿ ಆಲದ ಮರಕ್ಕೆ ಗಲ್ಲಿಗೆ ಹಾಕಿದರು. ಅರಸನ್ಗೆ ಅನ್ನದಲ್ಲಿ ವಿಷ ಹಾಕಿ ಕೊಂದರು. ಶ್ರೀರಂಗಪಟ್ಟಣದ ಪಶ್ಚಿಮ ವಾಹಿನಿ ತೀರದಲ್ಲಿ ದಹನ ಮಾಡಿದರು. ಈ ಅರಸು ಮಾಡಿಸಿದ ಕಾಮಗಾರಿ ವಿವರ: ಕರವರ್ತಿ ಬಳಿಯ ಕರಿಶಿಲೆಯ ದೇವಸ್ಥಾನ, ತಾಳದ ಕೊಳ, ತೀಟೆ ಒಡ್ಡಿನ ಮೇಲೆ ಅಡ್ಡಕೋಟೆ, ಒನಕೆ ಕಿಂಡಿ ಬಾಗಿಲು ಬಳಿ ಕೊತ್ತಾಲ ಸಹ ಕಟ್ಟಿಸಿದ್ದಾರೆ.
ಇದೇ ಓಬವ್ವ ಅಂತ ಕೇಳೋದು.
ಒನಕೆ ಕಿಂಡಿ, ಓ ಅದಿದ್ದೀರಾ,
Onake Obavva ಕೇಳ್ತಾಳಲ್ಲ, ನನ್ನ ಹೆಸರು ಮಾಡ್ರಿ ಅಂತೇಳಿ.
ಒನಕೆ ಕಿಂಡಿ ಬಾಗಿಲು ಬಳಿ ಓ ಅಲ್ಲಿದೆಯಲ್ಲ ಕೋಟೆ, ಅದು ಆ ಕೋಟೆ ಕಟ್ಟಿದ್ದಾರೆ. ಕಸ್ತೂರಿರಂಗಪ್ಪ ನಾಯಕರ ಚಿಕ್ಕ ಮಗ ಚಿಕ್ಕಮದಕರಿ ನಾಯಕರ ಸಂತತಿ ಸಮಾಪ್ತ. ಓ ಸರ್,
ಎಲ್ಲ ಡೀಟೇಲ್ ಆಗಿದೆ ರೀ.
ಫುಲ್ ಇದೆ ಅಲ್ಲ. ಇದೆಲ್ಲ ಸಂಗ್ರಹ ಮಾಡಿದಿರಲ್ಲ ನೀವು, ಗ್ರೇಟ್ ಸರ್ ನೀವು.
ಹೌದು, ಇದಾವ್ರಿ, ಎಲ್ಲ ಇದಾವೆ. ನಾವು ಮಾಡಿಲ್ಲ, ನಮ್ಮ ಇಂದೋರು ಮಾಡಿದ್ದು ಇದೆ. ಆಮೇಲೆ ಇದು ರಾಮಚಂದ್ರನ ಕಾಲದಿಂದ ಬರುತ್ತೆ ಚಿತ್ರದುರ್ಗ ಅಂತ ಹೇಳಿದ್ನಲ್ಲ, ಇಲ್ಲಿದೆ ನೋಡಿ.
ಚಿನ್ಮೂಲಾದ್ರಿ ಅದು ಇದು
ಹೌದು, ರಾಮಂದು ಇಲ್ಲಿ ನೋಡ್ರಿ, ಇದು ರಾಜವೀರ ಮಧುಕರ್ ನಾಯಕಂದು ನೈಜ ಫೋಟೋ ಇದು.
ರಾಮಂದಿದೆ ಸರ್.
ಗ್ಲಾಸ್ ಪೇಂಟಿಂಗ್ ಮಾಡಿರೋದನ್ನ ಫೋಟೋ ತೆಗ್ದಿದ್ದಾರೆ.
ಹಿಂಗಿದ್ರ ಸೊ ಅವ್ರು ಫುಲ್ ಸೈಜ್ ಅವರು,
ಹಿಂಗಿದ್ರು. 40 ವರ್ಷಕ್ಕೆ ಇಷ್ಟ ಅದಾರ ನೋಡ್ರಿ, ಕಾಣುತ್ತಲ್ಲ?
ಬಟ್ 40 ವರ್ಷ ಅಂತ ಕಾಣುತ್ತೆ ಕಾಣುತ್ತೆ ಕಾಣುತ್ತೆ. ಬಟ್ ಸರ್ ಭಯಂಕರ ಫಿಟ್ ಭೀಮಾ ಅವರು ಆಕ್ಚುಲಿ.
ಹೌದೌದು. ಇದು ಅವರ ಹೆಂಡತಿ ಪೆದ್ದಮ್ಮನಾರ್ತಿ. ಇದು ರಾಜ ದರ್ಬಾರ್ ನಡೀತಿರೋದು ಫೋಟೋ. ರಾಜವೀರ ಮದಕರಿ ನಾಯಕ, ಇನ್ನು ಗುದ್ಗತ್ತಿ, ಇವರು ಯಾರೋ ಮಂತ್ರಿಗಳು, ಇವರು ನಿಂತಿರೋದು.
ಕಳ್ಳಿ ನರಸಪ್ಪ ಇಲ್ಲಿ
ಇಲ್ಲ, ಇದ್ರಾಗಿಲ್ಲ. ಇದು ಈ ಫೋಟೋ ಮೈಸೂರು ಎಲ್ಲೋ ಇದರಲ್ಲಿ ಮ್ಯೂಸಿಯಂನಾಗೂ ಇದೆ ಅಂತ ಈ ಫೋಟೋ.
ನೋಡಿ, ಇದು ದರ್ಬಾರ್ ಸೀನು. ದರ್ಬಾರ್ ಸೀನ್ ಹೇಗಿತ್ತು ಅಂತ ನೋಡಿ. ನಾವು ಇಮ್ಯಾಜಿನ್ ಮಾಡ್ಕೋತೀವಿ ಗೊತ್ತಾ, ದರ್ಬಾರ್ ಸೀನ್ ಅಂದರೆ ಎಲ್ಲೋ ಮೇಲೆ ಕೂತಿರ್ತಾರೆ ಅಂತ. ಅದೇನು ಇಲ್ಲ, ಆರಾಮಾಗಿ ಒಂದು ಜಮ್ಕಾನ್ ಹಾಸ್ಕೊಂಡು ಕೆಳಗೆ ಕೂತವ್ರೆ, ಗೊತ್ತಾಯ್ತಾ? How we deviate history.
ಇದೂ ಅಷ್ಟೇ, ಗುಡುಗುಡಿ ಅಂತ ಸೇರ್ತಾರಲ್ಲ, ಅದು ಸೇರ್ತಿರೋದು.
ಮಹಾರಾಜ ಮದಕರಿ ನಾಯಕರು ಶೂರ ಗುದತ್ತಿಯ ಪೌರುಷವನ್ನು ಸಂತೋಷದಿಂದ ಕೇಳುತ್ತಿರುವುದನ್ನು ವಿಶೇಷ ಚಿತ್ರದಲ್ಲಿ ನೋಡಬಹುದು. ಚಿತ್ರದ ಮಧ್ಯದಲ್ಲಿರುವ ವೀರ ಮದಕರಿ ನಾಯಕರು, ಎಡಭಾಗದಲ್ಲಿ ದಳವಾಯಿ ಮತ್ತು ರಾಜ ಸೋದರ ಪರಶುರಾಮಪ್ಪ ನಾಯಕರು. ಎಲ್ಲಿ ಸರ್?
ತಮ್ಮ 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 ಇಲ್ಲಿಂದ ಲಲಿತೆ.
ಪರಶುರಾಮಪ್ಪ ಯಪ್ಪ.
ಇದು ಗುದುಗತ್ತಿ ಗಂಗರಕ್ಷಕ.
ಬಲಭಾಗದಲ್ಲಿ ಶೂರ ಗುದಗತಿಯೂ ಇರುವುದು. ನೋಡಿ, ರಾಜರಿಗೆ ಒಂದು ಶುಭ ಸುದ್ದಿ ತಂದು ಹೇಳ್ತಾ ಇದ್ದಾರೆ. ರಾಜರು ಒಳ್ಳೆ ಪೈಪ್ ಸೇರ್ಕೊಂಡು ಹಿಂಗೆ ಆರಾಮ ಕೂತವ್ರು ನೋಡಿ. That's why king. ಇವ್ರು ಯಾರು ಸರ್?
ಇದು ನಮ್ಮ ತಂದೆ ತಂದೆ ನಮ್ಮ ತಾತ, ಗಜಕೇಸರಿ ಪುಸ್ತಕ ಬರೆದವರು.
ನಿಮ್ಮ ತಾತವರು?
ಇವರಿಗೆ ಇಲ್ಲಿ ಇವರು ಯಾರು ಮುರುಘರಾಜೇಂದ್ರ ಸ್ವಾಮಿಗಳು ಗುರುಭಕ್ತ ಕೇಸರಿ ಅಂತೇಳಿ ಒಂದು ಪ್ರಶಸ್ತಿನೇ ಕೊಟ್ಟರು.
ಹಾಂ,
ರಾಜ ಬಿಚ್ಚುಕತ್ತಿ ಪರಶುರಾಮಪ್ಪ ನಾಯಕರು.
ಇವರು ಬಿಚ್ಚಗತ್ತಿನ?
ನಮಗೆಲ್ಲರಿಗೂ ಬರುತ್ತೆ ಅದೇ ವಂಶ ಅಲ್ಲ ನಾವು ಬಿಚ್ಚುಕತ್ತಿ ಭರಮಣ್ಣ ನಾಯಕಂದು.
ಓ, ಬಿಚ್ಚಗತ್ತಿ ಅಂದ್ರೆ ಕತ್ತಿನ ಹಂಗೆ ಹೊರೆ ಹಿಡಿದೆ ಓಪನ್ ಇಟ್ಕೊಂಡು ನೋಡೋದು. ಸೊ ಇವರು ಹೊರೆ ಓಪನ್ ಇಟ್ಕೊಂಡು ನೋಡ್ತಾ ಇದ್ರಾ?
ಇಲ್ಲ, ಅದು ಇದು ನೇಮ್, ಫ್ಯಾಮಿಲಿ ನೇಮ್ ಅದು.
ಓಕೆ ನೋಡಿ, ಇದು ಬಿಚ್ಚಗತ್ತಿ ಕುಟುಂಬದ ಇವರು ತಾತ.
ಭರಮಣ್ಣ ನಾಯಕನಿಂದ ಬಂದಿದ್ದು.
ಇವರು ಡ್ಯೂಟಿ ಏನು ಮಾಡ್ತಾಯಿದ್ರು?
ಇವರು ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿದ್ದರು, ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದರು, ಪೊಲೀಸ್ನಲ್ಲಿದ್ದರು.
ಪೊಲೀಸ್.
ಇದು 1960 ಎಷ್ಟು ಐತಲ್ರಿ, 68ರಲ್ಲಿ 65ರಲ್ಲಿ ಮುರುಘೆ ಸ್ವಾಮಿಗಳು, ಇವರು ಮಲ್ಲಿಕಾರ್ಜುನ ಸ್ವಾಮಿಗಳು ಪಟ್ಟಾಭಿಷೇಕದಾಗ ನಮ್ಮ ತಾತಗೆ ಇವರಿಗೆ ಗುರುಭಕ್ತ ಕೇಸರಿ ಅಂತೇಳಿ ಪ್ರಶಸ್ತಿ ಕೊಟ್ಟಿದ್ದು ಮಠದಿಂದ.
65.
ನಮ್ಮ ರಾಜಗುರುಗಳಲ್ಲ ಇವರು.
ಈ ಸಂದರ್ಭದಲ್ಲಿ Chitradurga ಕಾಮಗೇತಿ ನಾಯಕ ವಂಶದವರೊಬ್ಬರಿಗೆ ವಿದ್ಗೋತ್ ಸಮಯದಲ್ಲಿ ಸನ್ಮಾನ ಮಾಡಬೇಕೆಂದು ಸ್ವಾಗತ ಸಮಿತಿ ತೀರ್ಮಾನ ಮಾಡಿದೆ.
ಪರ್ಮಿಷನ್ ಕೇಳಿದ್ದಾರೆ. ಇವೆಲ್ಲವೂ ಮಠದಿಂದ ಆ ಕಾಲದವು ಎಲ್ಲವೂ ನಮಗೆ ಬರ್ತಿದ್ದಿದ್ದು, ರಾಜಮನೆತನಕ್ಕೆ ಬರ್ತಿದ್ದಿದ್ದು.
ನೋಡಿ, ಮಠದ ಲೆಟ್ರೇಡು.
ಲೆಟ್ರೇಟ್ಗಳೆಲ್ಲವು.
ಈಗಿರೋ ಸ್ವಾಮಿಗಳೇನು ಬರ್ತಾ ಇರಲಿಲ್ಲ ಲೆಟರ್.
ಈ ಸ್ವಾಮಿಗಳು ಬಂದು ಭಾಳ ವ್ಯವಸ್ಥೆಗಳನ್ನೆಲ್ಲ ಭಾಳ ಬದಲಾವಣೆ ಮಾಡಿಬಿಟ್ರು. ಅದ್ರ ಫಲ ಉಣ್ತದಾರೆ ಈಗ.
ನೋಡಿ, ಮಠದ ಸೀಲು ಗುರು ಮುರುಘ ರಾಜೇಂದ್ರ ಪ್ರಸನ್ನ ಅನ್ನಂತ ಅವರು ಸೀಲು.
ಹೇಳಿ, ಮಠದಿಂದ ಎಲ್ಲ ಬಂದಿರೋಂತ ಹೇಳ್ರಿ. ನಾನು ಇಷ್ಟೊತ್ತು ಚಿತ್ರದುರ್ಗದ History ಬಗ್ಗೆ ಹೇಳ್ಕೊಂತ ಹೋದೆ. ಚಿತ್ರದುರ್ಗದ History ಜೊತೆಗೆ ನಮ್ಮ ಜನಾಂಗದ್ದು, ನಾಯಕ ಜನಾಂಗದ್ದು ಹಿಸ್ಟ್ರಿನೂ ಪ್ಯಾರಲಲ್ ಆಗಿ ಹಂಗೆ ಬರುತ್ತೆ. ಏನು ಅಂದರೆ, ಚಿತ್ರನಾಯಕನ ಕಾಲದಲ್ಲಿ ಚಿತ್ರನಾಯಕನ ಜೊತೆಗೆ ಆ ಆಂಧ್ರದ ತಿರುಪತಿ ಪ್ರಾಂತದಿಂದ 5,000 ಜನ ನಾಯಕ ಜನಾಂಗದ ಶಿಷ್ಯರು ಚಿತ್ರನಾಯಕನ ಜೊತೆ ಬರ್ತಾರೆ. ಅವರಲ್ಲಿ ಹೆಚ್ಚಿನ ಬಹುತೇಕರು ಈಗಿನ ಬಳ್ಳಾರಿ ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ, ದಾವಣಗೆರೆ ಜಿಲ್ಲೆಯಲ್ಲಿ ಇರುವಂಥ ನಾಯಕರು ಅವಾಗ ಸುಮಾರು 1357ರಲ್ಲಿ ಏನು ಈಗ ಒಂದು 600 ವರ್ಷಗಳ ಹಿಂದೆ ಬಂದಿದ್ದು ನಾಯಕ ಜನಾಂಗ ಈಗ ತುಂಬ ಆಗಿ ಈಗಿದೆ ಇವರೆಲ್ಲ. ಅವಾಗ ಈ ಚಿತ್ರನಾಯಕನ ಜೊತೆಗೆ ಬಂದ ನಾಯಕರಿಗೆ ಅವಾಗ ಈ ಗುರು ಪರಂಪರೆ, ನಾಯಕಾಚಾರ್ಯ, ನಾಯಕ ಶಿರೋಮಣಿ ಅಂತೇಳಿ ನಮ್ಮ ಚಿತ್ರನಾಯಕರಿಗೆ ಕರೀತಿದ್ರು. ಅಲ್ಲಿಂದ ಶುರುವಾಗಿದ್ದು ನಮ್ಮ ತಾತನವರಿಗೂ ನಾಯಕ ಜನಾಂಗದವರು ನಮ್ಮನ್ನು ಗುರುಗಳು ಅಂತಲೇ ಇದು ಟ್ರೀಟ್ ಮಾಡ್ತಿದ್ರು ನಾಯಕ ಜನಾಂಗಕ್ಕೆ. ನಾವೊಂದೇ ಅಲ್ಲ, ಈಗೆಲ್ಲ ಕರ್ನಾಟಕದಾಗಿರೋ ಅನೇಕ ರಾಜಮನೆತನಗಳಿಗೆ ಆ ಪ್ರದೇಶದಲ್ಲಿ ಯಾರಿದ್ದಾರೆ, ಈಗ ಗುರುಗುಂಟ, ಸುರಪುರ, ಗುಂತುಗುಳ, ಆಮೇಲೆ YN Hosakote, Jarmali, Gudekote, ಆಮೇಲೆ ಇದು ಯಾವುದು ಕನಕಗಿರಿ, ಇನ್ನು ತುಂಬ ಇದ್ದಾವೆ. ಇಲ್ಲಿ ಎಲ್ಲ ಪ್ರದೇಶಗಳಿಗೂ ಆ ಪ್ರದೇಶದ ನಾಯಕ ಜನಾಂಗದವರು ರಾಜ ಮತ್ತು ಗುರು ಅಂತೇಳಿ ಅವ್ರನ್ನ ಟ್ರೀಟ್ ಮಾಡ್ತಾಯಿದ್ರು. ಈಗ ನಮಗೆಲ್ಲ ಅಧಿಕೃತವಾಗಿ ಒಂದು ಗುರುಪೀಠ ಇದೆ. ಈಗ ಮುಂಚೆ ಗುರುಪೀಠ ಇರಲಿಲ್ಲ. ಯಾವ್ಯಾವ ರಾಜ ಇರ್ತಿದ್ದ ರಾಜನೇ ಮತ್ತು ಗುರು, ಜನಾಂಗದ ಗುರು ಅಂತೇಳಿ. ನಮ್ಮ ಚಿತ್ರದುರ್ಗದ ರಾಜ್ಯದ್ದು ಆದಾಯದಲ್ಲಿ 40% ಗುರು ಕಾಣಿಕೆನೇ ಆದಾಯ ಬರ್ತಿತ್ತು ಆ ಕಾಲದಾಗೆ ರಾಜವೀರ ಮದಕರಿ ನಾಯಕಗೆ.
ಹೌದಾ?
ಹಾಂ, 40% ಆದಾಯ ನಾಯಕ ಜನಾಂಗದಿಂದನೇ ಬರ್ತಾ ಇತ್ತು ಆ ಕಾಲದಲ್ಲಿ. ಈ ರೀತಿ ಇದೆ. ಇದು ಏನಂದರೆ ಎಲ್ಲ ಅವ್ರದ್ದು ಇದು ಆ ಊರಿನ ಜಾತ್ರೆಗಳಿರ್ಬೋದು ಅಥವಾ ಮದುವೆ ಮುಂಜಿಗಳ ಕಾರ್ಯಕ್ರಮಗಳಿಗೆ ನಮಗೆ ಗುರುಗಳು ಅಂತೇಳಿ ಗುರು ಕಾಣಿಕೆ ಕೊಟ್ಟು ಆಶೀರ್ವಾದ ಪಡೆಯೋ ಪದ್ಧತಿ ಈಗಲೂ ಇದೆ. ಈಗಲೂ ಹಳೆ ತಲೆಗಳು ಬಂದು ನನಗೆ ಮಹಾರಾಜರೇ ರಾಜರೇ ಅಂತೇಳಿ ನನಗೆ ಗುರು ಕಾಣಿಕೆ ಕೊಟ್ಟು ಭಾಳ ಪ್ರೀತಿಯಿಂದ ಇದು ಮಾಡಿ ಹೋಗ್ತಾರೆ ಈಗಲೂ. ಅಂದರೆ ಕಾಲ ಬದಲಾಗಿದೆ, ಇಲ್ಲ ಹಳೆಯವರು ಇದ್ದವರು ಪ್ರೀತಿಯಿಂದ ಬಂದು ಅದೇ ಒಂದು ನೀವು ಗುರುಗಳು ಅಂತೇಳಿ ಬುದ್ಧಿ ಅಂತಾರೆ, ಮಹಾಸ್ವಾಮಿ ಅಂತಾರೆ, ದೊರೆಗಳು ಅಂತಾರೆ, ಎಲ್ಲ ಇದು ಮಾಡಿ ಮಾಡೋ ಪದ್ಧತಿ ಇದೆ. ನಮ್ಮದೊಂದೇ ಅಲ್ಲ, ಎಲ್ಲ ಕಡೆನೂ ಈ ವ್ಯವಸ್ಥೆ ಇದೆ ಇದು ಜನಾಂಗದ್ದು. ಆಮೇಲೆ ಕುಲಾಚಾರ ಅಂತೇಳಿ ಮಾಡ್ತಾ ಇದ್ರು ಅವಾಗೆಲ್ಲ. ಈಗೆಲ್ಲ ಸ್ವಾಮಿಗಳು ಏನು ಮಾಡ್ತಾರಲ್ಲ ಈ ಕೆಲಸನ ನಮ್ಮ ಮನೆತನದ ಹಿಂದ್ಲವರು ಹಿರಿಯರು ಮಾಡ್ತಿದ್ರು.
ಅಂದರೆ ಸರ್, ನಾಯಕ ಕುಲ ಅಥವಾ ನಾಯಕ ಜನಾಂಗ ಇದೆ ಅಥವಾ ಬೇಡ ಜನಾಂಗ ಏನಿದೆಯಲ್ಲ, ಅವರು 5,000 ಜನ ಮೊದಲು ಬಂದರು ಇಲ್ಲಿ ಆಂಧ್ರದ ಮೂಲ.
ಅದು ಏನಾಯಿತು, ತಿರುಪತಿ ಪ್ರಾಂತದಲ್ಲಿ ಇದ್ರಲ್ಲ ಚಿತ್ರನಾಯಕರು, ಅವರು ವಿಜಯನಗರಕ್ಕೆ ಬಂದಾಗ ಅವರು ಶಿಷ್ಯರು ಗುರು ಶಿಷ್ಯರು ಅಂತಾನೆ ಇದ್ರಾಗೆ ದಾಖಲೆಗಳಾಗಿರೋದು. ಅವರು 5,000 ಜನ ಬಂದರು. ಅಂದರೆ ಈಗ ಒಂದು 1357 ವರ್ಷ ಏಳರಲ್ಲಿ ಅಂದರೆ ಸುಮಾರು ಈಗ ಒಂದು 600 ಚಿಲ್ಲರೆ ವರ್ಷ ಆ ಜನಾಂಗ 5,000 ಜನಾಂಗ ಈಗ ಎಲ್ಲಿ ಚಿತ್ರದುರ್ಗ, ಬಳ್ಳಾರಿ, ದಾವಣಗೆರೆ ಜಿಲ್ಲೆ ಇವು ಅವಾಗ ಚಿತ್ರದುರ್ಗ ಸಂಸ್ಥಾನದಕ್ಕೆ ಇವು ಸೇರಿದ್ವಿ ಇವು.
600-700 ವರ್ಷ
ಹಂಗಾಗಿ ಇವರೇ ಅವಾಗಿನ ತಲೆಮಾರುಗಳೇ ಈಗ ಇಷ್ಟ ಆಗಿರೋದು. ಇವರು ಅವಾಗ್ಲಿಂದನೂ ಪಾಲಿಸ್ಕೊಂತ ಬಂದರು, ಏನಂದರೆ ಗುರುಗಳು ಅಂತೇಳಿ. ಅದು ರಾಜವೀರ ಮದಕರಿ ನಾಯಕನ ಕಾಲದಾಗ ತುಂಬ ಹೆಚ್ಚಾಯಿತು. ರಾಜ್ಯಕ್ಕೆ ಆದಾಯ ಎಷ್ಟು ಬರ್ತಿತ್ತು ಅದರಲ್ಲಿ 40% ಆದಾಯ ಈ ನಾಯಕ ಜನಾಂಗದವರಿಂದ ಕಟ್ಟೆ ಮನೆಗಳ ಮೂಲಕ, ಅಂದರೆ ಒಂದೊಂದು ಹಳ್ಳಿಗೂ ಕಟ್ಟೆ ಮನೆ ಅಂತ ಮಾಡಿರ್ತಿದ್ರು. ಕಟ್ಟೆ ಮನೆಗೂ ಒಬ್ಬ ಯಜಮಾನ ಇರ್ತಿದ್ದ, ಅವ್ರು ನೇರವಾಗಿ ಬಂದು ರಾಜನಿಗೆ ಕೊಡ್ತಿದ್ದಿಲ್ಲ, ಕಟ್ಟೆ ಮನೆಗೆ ಹೋಗಿ ಕಟ್ಟೆ ಮನೆಗೆ ಕೊಡ್ತಿದ್ರು, ಆತ ಬಂದು ರಾಜರಿಗೆ ಮುಟ್ಟಿಸ್ತಿದ್ದ. ಆಮೇಲೆ ಅವು ಈಗಿಂದು ಫ್ಯಾಮಿಲಿ ಕೋರ್ಟ್ಗಳಿದ್ದಂಗೆ ಕಟ್ಟೆ ಮನೆಗಳು, ಅವ್ರವ್ರ ಮಧ್ಯೆ ಯಾವುದೇ ವ್ಯಾಜ್ಯ ಇಂಥವು ಬಂದರೆ ಆ ಕಟ್ಟೆ ಮನೆಯಲ್ಲಿ ಹೋಗಿ ವ್ಯಾಜ್ಯ ಪರಿಹಾರ ಮಾಡ್ಕೊಂಡು ಅದಕ್ಕೊಂದಿಷ್ಟು ದಂಡ ಅಂತ ಕಟ್ಟಬೇಕು. ಕಟ್ಟೆ ಮನೆಗೆ ಸ್ವಲ್ಪ ಇಟ್ಕೊಂಡು ಅವ್ರು ಉಳಿದಿದ್ದನ್ನ ರಾಜ ಖಜಾನೆಗೆ ಕೊಡ್ತಾಯಿದ್ರು.
ಹತ್ರ
ಆ ಕಟ್ಟೆ ಮನೆಗಳು ಇಲ್ಲಿ ಚಿತ್ರದುರ್ಗ ಜಿಲ್ಲೆದಾಗೆ, ಬಳ್ಳಾರಿ ಜಿಲ್ಲೆದಾಗೆ, ದಾವಣಗೆರೆ ಜಿಲ್ಲೆದಾಗೆ ತುಂಬ ಕಟ್ಟೆ ಮನೆಗಳು ಇದಾವ್ರಿ. ಅವು ಇವತ್ತಿಗೂ ಇದಾವೆ ಕಟ್ಟೆ ಮನೆಗಳು. ಅವು ಅಂದರೆ ಮೊದಲಷ್ಟು ಪವರ್ ಇಲ್ಲ, ಬಟ್ ಅದ್ರದ್ದು ಒಂದು ಇದಂತೂ ಇದೆ, ಹಿನ್ನೆಲೆ ಇದೆ, ಹಾಂ, ಕುರುಹುಗಳು ಇದಾವೆ.
ಕುರುಹುಗಳಿದಾವೆ ಹ್ಞೂ ಹ್ಞೂ ಸೊ ಆ ಥರ.
ಆಮೇಲೆ ಜಾತಿ ವಿಷಯ ಬಂದಾಗ ಎಲ್ಲ ಜಾತಿ ಎಲ್ಲ ಜನಾಂಗಗಳು ತಮ್ಮ ತಮ್ಮ ಜಾತಿದನ್ನು ಪಾಲನೆ ಮಾಡ್ತಾರೆ. ಹೌದು.
ಸೊ ಇವೆಲ್ಲ ಏನು ದಾಖಲೆಗಳು ಸರ್?
ಇವು ಆಗಿನ ಅದೇ ಕಟ್ಟೆ ರಾಜರು ಅಧಿಕಾರ ಇದು ನಮ್ಮ ತಾತನವರಿಗೂ ಇತ್ತು ಇದು.
ಇದೊಂದು ಅಧಿಕಾರ ಪತ್ರ ಇದು. ಚಿತ್ರದುರ್ಗದ ಸೀಮೆ ವಾಲ್ಮೀಕ ಮತ ಆಚಾರ ವಿಚಾರಕ್ಕೆ ಮೋಕ್ತೇಸರಾದ ಶ್ರೀಮನ್ ಮಹಾನಾಯಕಾಚಾರ್ಯ ನಾಯಕ ಶಿರೋಮಣಿ ಕಾಮಗೇತಿ ಕಸ್ತೂರಿ ದೊಡ್ಡ ಮದಕರಿ ನಾಯಕರ ಸನ್ನಿಧಾನದಿಂದ ಅಧಿಕಾರ ಪತ್ರ ಇವರಿಗೆ. ಚಿತ್ರದುರ್ಗ ಸೀಮೆ ಎಲ್ಲಕ್ಕೂ ಕಾಲಮ್ ಡ್ಯಾಶ್ ಡ್ಯಾಶ್ ಬಿಟ್ಟವ್ರೆ. ಚಿತ್ರದುರ್ಗ ಸೀಮೆ ತಾಲೂಕು ಇಂಥದ್ದು, ಕಟ್ಟೆಮನೆ ಗೌಡ ಅವ್ರ ಹೆಸರು ಬರೆಯೋಕ್ಕೆ ಯಜಮಾನ, ಮೆಂಬರ್ಗಳು ಯಾರ್ಯಾರು, ಕಟ್ಟೆಮನೆಗೆ ಸೇರಿದ ಗ್ರಾಮ ಮೆಂಬರ್ಗಳು, ನೀವುಗಳು ಸಂಸ್ಥಾನ ಮಳೆ ಜಾರಿಯಲ್ಲಿರುವ ರೂಲ್ಸಿನಂತೆ ಆಚಾರ ವಿಚಾರದ ಬಾಬನ್ನು ಜಾರಿಲಿ ತರತಕ್ಕದ್ದು
ಇದು ಅಧಿಕಾರ ಮಾಡಿ ಅವ್ರು ಸೈನ್ ಹಾಕಿ ಕೊಟ್ಟರೆ ಅದನ್ನು ಮಾಡಬೇಕು.
ಮಾಡಬೇಕು. ಅಂದರೆ ನೀವು ಸಂಸ್ಥಾನದಲ್ಲಿ ಜಾರಿಯಲ್ಲಿರುವ ರೂಲ್ಸ್ನಂತೆ ಆಚಾರ ವಿಚಾರದ ಬಾಬನ್ನು ಕಲೆಕ್ಟ್ ಮಾಡಿ ನಮ್ಗೆ ಒಪ್ಪಿಸ್ಬೇಕು ಅಂತ ಹೇಳಿ ಆ ಹಳ್ಳಿಯ ಗೌಡ್ರಿಗೆ, ಕಟ್ಟೆಮನೆ ಗೌಡ್ರಿಗೆ ಕೊಟ್ಟಿರುವ ಅಧಿಕಾರ ಪತ್ರ ಇದು.
ಹೌದು, ಅಧಿಕಾರ ಪತ್ರ
ಓ ನೈಸ್, ಅದರದ್ದು ಕಾಪಿ ಇದು.
ಫಾರ್ಮೆಟ್.
ಇದು ನೋಡಿ ಇನ್ನೊಂದಿದು ಶುದ್ಧ ನಿರೂಪ ಪತ್ರಿಕೆ, ಅಂದರೆ ಒಂದು ಮೆಮೊರಾಂಡಮು. ಚಿತ್ರದುರ್ಗದ ಸೀಮೆ ವಾಲ್ಮೀಕ ಮತ ಆಚಾರ ವಿಚಾರಕ್ಕೆ ಮೋಕ್ತೇಸರಾದ ಶ್ರೀಮನ್ ಮಹಾನಾಯಕಾಚಾರ್ಯ ನಾಯಕ ಶಿರೋಮಣಿ ಕಾಮಗೇತಿ ಕಸ್ತೂರಿ ದೊಡ್ಡ ಮದಕರಿ ನಾಯಕರವರ ಸನ್ನಿಧಾನದಿಂದ, ಅಂದರೆ ರಾಜನ ಸನ್ನಿಧಾನದಿಂದ ಹೋಗಿರೋ ಲೆಟರು. ಅಂದರೆ ಈಗ ಒಂಥರ CM ಆಫೀಸಿಂದ ಹೋದಂಗೆ ಲೆಟರು ಇದು.
ಹಾಂ,
Register number, case number, taluk, ಈ ಚಿತ್ರದುರ್ಗದ ಸೀಮೆ ಈ ಗ್ರಾಮದಲ್ಲಿರುವ ವಾಲ್ಮೀಕಿ ಮತದ ಇಂಥವರಿಗೆ ದಯಪಾಲಿಸಿದ ಶುದ್ಧ ನಿರೂಪ ಪತ್ರಿಕೆ. ನಿನ್ನ ಮೇಲೆ, ಉದಾಹರಣೆಗೆ ನನ್ನ ಹೆಸರೇ, ನಿನ್ನ ಮೇಲೆ ಪರಮೇಶ್ವರ, ನಿನ್ನ ಮೇಲೆ ಗ್ರಾಮವಾಸಿಯಾದ ರವಿರಾಜ ಅವರು ಹಾಜರು ಮಾಡಿದ ಫಿರ್ಯಾದು ವಿಚಾರದಲ್ಲಿ ನಿನ್ನ ಮೇಲೆ ತಪ್ಪು ಆಪಾದನೆಯಾಗಿದ್ದು ಈ ದಿವಸ ಸಂಸ್ಥಾನಕ್ಕೆ ಒಪ್ಪಿಸಲ್ಪಟ್ಟುದರಿಂದ ಮತಪದ್ಧತಿ ಪ್ರಕಾರ ನೀನು ಪರಿಶುದ್ಧನಾಗಲು ಈ ಮೂಲಕ ಅಪ್ಪಣೆ ಮಾಡಿ ಈ ಶುದ್ಧ ನಿರೂಪವನ್ನು ದಯಪಾಲಿಸಿರುತ್ತೆ. ನಿರೂಪ ಅಂದರೆ ಜಡ್ಜ್ಮೆಂಟು.
ಜಡ್ಜ್ಮೆಂಟ್ ಫ್ಯಾಮಿಲಿ ಕೋರ್ಟ್ ಇದ್ದಂಗೆ
ಓ ಜಡ್ಜ್ಮೆಂಟು, ನಿನ್ನ ಮೇಲೆ ಇಂಥ ಕೇಸ್ ಬಂದಿದೆ, ನಾವು ವಿಚಾರಣೆ ಮಾಡಿದ್ದೀವಿ, ಈ ತಪ್ಪಾಗಿದೆ, ಇದನ್ನು ನೀನು ಪರಿಶುದ್ಧ ಮಾಡ್ಕೋಬೇಕು ಅಂತಂದರೆ ಗ್ರಾಮದ ವಾಲ್ಮೀಕಿ ಮತದವರಿಗೆ ಅಲಾಹಿದ ಅಪ್ಪಣೆ ಮಾಡಿ ಪತ್ರ ಬರೆಸಿರ್ತೀವಿ, ಇಷ್ಟು ದಂಡ ಕಟ್ಟು. ಸೊ ಇದು ಜಡ್ಜ್ಮೆಂಟ್ ಕಾಪಿ.
ಜಡ್ಜ್ಮೆಂಟ್.
ಅಯ್ಯೋಯ್ಯಪ್ಪ, ಅಂದರೆ ಅವಾಗಿನ ಡಾಕ್ಯುಮೆಂಟ್ಸ್ ಇವು, ದಾಖಲೆ ಪತ್ರಗಳು ಹೇಗಿರ್ತಿದ್ವು, ಹೇಗೆ ಆಡಳಿತ ನಡೀತಾ ಇತ್ತು ಅಂತ
ಇದು ನಮ್ಮ ತಾತನ ಕಾಲದ ಈಗ ಒಂದು 50-60 ವರ್ಷದ ಹಿಂದೆ ಇದು
ನೋಡಿ. ಮಹಾರಾಜರಿಂದ ಬಂದಿರೋದಲ್ಲ, ಮಹಾರಾಜರಿಗೆ ಬರೆದಿರೋ ಲೆಟರ್ ಇದು, ಅವರ ಸನ್ನಿಧಾನಕ್ಕೆ, ದೊಡ್ಡ ಮದಕರಿ ನಾಯಕರ ಸನ್ನಿಧಾನಕ್ಕೆ. ಚಿತ್ರದುರ್ಗದ ಸೀಮೆ ಇಂಥ ತಾಲೂಕು ಇಂಥ ಗ್ರಾಮದಲ್ಲಿರುವ ವಾಲ್ಮೀಕಿ ಮತದ ಇಂಥವರು ಬರೆಸ್ಕೊಟ್ಟ ಮುಚ್ಚಳಿಕೆ ಏನು ಅಂದರೆ, ಈಗ ಜಡ್ಜ್ಮೆಂಟ್ ಕೊಟ್ಟಿದ್ರಲ್ಲ, ಆ ಜಡ್ಜ್ಮೆಂಟ್ಗೆ ಉತ್ತರ ಇದು.
ಹೌದು
ಈಗ ಹಳ್ಳಿಯಲ್ಲಿದ್ದ ಅವ್ರ ಕಟ್ಟೆ ಮನೆಯವರ ಗೌಡ್ರಿಗೆ ತಪ್ಪು ಮಾಡಿದವರಿಂದ ದಂಡ ವಸೂಲಿ ಮಾಡೋಕ್ಕೆ ಅವಕಾಶ ಇತ್ತಲ್ಲ, ಸೊ ಆ ಥರ ದಂಡ ವಸೂಲಿ ಮಾಡಿ ಅಂತ ಬಂದಿರುವಂಥ ಆರ್ಡರ್ ಕಾಪಿ.
ಹೌದು.
ಅದಕ್ಕೆ ಅವ್ರು ನಾವು ದಂಡ ವಸೂಲಿ ಮಾಡಿದ್ದೀವಿ ಅಂತ ಒಪ್ಪಿಸ್ತಿದ್ರು ನೋಡಿ. ನೀವು ಹಾಜರು ಮಾಡಿದ ಫಿರ್ಯಾದು ಅರ್ಜಿ ವಿಚಾರವಾಗಿ ಇಂಥ ರೂಪಾಯಿ ದಂಡ ತಗೊಂಡಿರ್ತೇನೆ, ದಂಡ ಕೊಡ್ತೇನೆ, ದಂಡ ಕೊಡದೆ ನಿರಾಕರಿಸಿದರೆ ಈ ಮೊಬೈಲನ್ನು ಕ್ರಮವಾಗಿ ನನ್ನಿಂದ ಕೋರ್ಟ್ ಮೂಲಕ ಬರಮಾಡ್ಕೊಳ್ಬೋದು ಅಂತ ಒಪ್ಪಿಗೆ ಕೊಟ್ಟು ಬರೆಸ್ತಾ ಮುಚ್ಚಳಿಕೆ ಪತ್ರ ಇದು. ಆದರೆ ಆಯ್ತು ಸ್ವಾಮಿ, ನೀವು ನಿಮ್ಮ ಆರ್ಡರ್ ನಾನು ಒಪ್ಕೊಂಡಿದ್ದೀನಿ, ಸೈನ್ ಮಾಡಿ ಕೊಡ್ತಾ ಇದ್ದೇನೆ, ನಾನು ಕೊಡ್ತೇನೆ ದಂಡ ಅಂತ ಒಪ್ಪಿಗೆ ಪತ್ರ ಇದು. ನಾಯಕರು ಬರೆದಿರೋ ಲೆಟ್ರು.
ಕಟ್ಟೆಮನೆ ಮತ್ತು ಕಟ್ಟೆಮನೆಗೆ ಸೇರಿದ ಗ್ರಾಮಗಳಲ್ಲಿ ನೆಲೆಸಿರುವ ವಾಲ್ಮೀಕಿ ಮತದವರಿಗೆ ಈ ಕೆಳಕಂಡ ಜಾರಿಯಲ್ಲಿರುವ ನಿಬಂಧನೆ ರೂಲ್ಸ್ಗಳು. ಸೊ ಕಟ್ಟೆಮನೆ ಗೌಡ್ರಿಗೆ ಮತ್ತು ಸುತ್ತ ಮತ್ತು ವಾಲ್ಮೀಕಿ ಮತದವ್ರಿಗೆ ಏನೇನು ನೀವು ರೂಲ್ಸ್ ಫಾಲೋ ಮಾಡಬೇಕು ಅಂತೇಳಿ ಈ ಆಡಳಿತ ಕಟ್ಟೆಮನೆ ನಿಯಮಿಸಿದ ಗೌಡ ಯಜಮಾನ ಮುಖ್ಯಸ್ಥರಿಂದ ಮತ್ತು ಕಟ್ಟೆಮನೆಗೆ ಸೇರಿದ ಆಯಾ ಗ್ರಾಮಗಳಲ್ಲಿ ನಿಯಮಿಸಲ್ಪಟ್ಟ ಮುಖ್ಯಸ್ಥರಿಂದ ನಡೀಬೇಕು.
ಫಾಲೋ ಮಾಡೋಕ್ಕೆ
ಆದರೆ ಒಟ್ಟಾರೆ ಇದು ಬೈಲಾ ಕಾಪಿ. ಇದು ಬೈಲಾ ಕಾಪಿ ಅಂದರೆ ನಿಮ್ಮ ಇಡೀ ಆಡಳಿತ, ಊರಿನ ಆಡಳಿತ ಹೇಗೆ ನಡಿಬೇಕು, ಇವರು ಹೇಗೆ ನಡೆಸಬೇಕು ಅಂತ ಒಂದು ಉದಾಹರಣೆ ತುಂಬ ಚೆನ್ನಾಗಿರೋದಿದೆ ನೋಡಿ ಇಲ್ಲೊಂದು. ಗಂಡ ಸತ್ತವರು ಅಂದವಾಗಿ ಮುದ್ರೆ ಹೊರಿಸಿಕೊಳ್ಳುವುದು ಮತವಿರೋಧವಾದದ್ದು.
ಆ ಕಾಲದಲ್ಲಿ,
ಗಂಡ ಸತ್ತವರು ಅಂದವಾಗಿ ಮುದ್ರೆ ಹೊರಿಸಿಕೊಳ್ಳುವುದು ಮತವಿರೋಧವಾದದ್ದು. ಈ ವಿಚಾರದಲ್ಲಿ ಕಟ್ಟೆ ಮನೆಗೆ ಫಿರ್ಯಾದು ಬಂದರೆ ಬಳಿಕ ಭೋಜನ ನಿಲ್ಲಿಸಿ ಸಂಸ್ಥಾನದ ಪೀಠಾಧಿಕಾರಿಗಳಿಗೆ ರಿಪೋರ್ಟ್ ಮಾಡಿ ಮುಂದೆ ಅಪ್ಪಣೆಯಂತೆ ನಡೆಯುವುದು.
ಇಂಡಿಪೆಂಡೆನ್ಸ್ ಮುಂಚೆ, ಬಿಫೋರ್ ಇಂಡಿಪೆಂಡೆನ್ಸ್.
ಬಿಫೋರ್ ಇಂಡಿಪೆಂಡೆನ್ಸ್ ಇವೆಲ್ಲ ನೋಡಿ ಇಲ್ಲಿ. ಆ್ಯಕ್ಚುಲಿ ಇದು ಒಂದು ಧರ್ಮ ಕಾರ್ಯ, ಒಂದು ದೇವತಾ ಕಾರ್ಯಕ್ಕೆ ಇನ್ವಿಟೇಷನ್ ಇದು, ಅದಕ್ಕೆ ಏನೇನು ಪಾಲಿಸ್ಬೇಕು ಅಂತ. ಉತ್ಸವಾಂಬ, ಒಂದು ಉತ್ಸವಾಂಬ ದೇವಿಯ ಉತ್ಸವದ ಉಚ್ಚಂಗೆಲ್ಲಮ್ಮಂದು ಉತ್ಸವ ನಡೆಯುತ್ತೆ. ಆ ಉತ್ಸವದಲ್ಲಿ ಹೇಗಿರಬೇಕು ಏನೇನು ಅಂತೆಲ್ಲ ಬರೆದಿರುವಂಥದ್ದು ಇದು ಆ್ಯಕ್ಚುಲಿ ವಾಲ್ಮೀಕಿ ಮತದವರಲ್ಲಿ. ಪಾದರಕ್ಷೆ ಪ್ರಯೋಗ ಮಾಡಿಸಿಕೊಂಡವರಿಗೆ ರುಜುವಾತು ಬಂದರೆ 15 ರೂಪಾಯಿ ದಂಡ ಮತ್ತು ಪಾದರಕ್ಷೆಯನ್ನು ಎತ್ತಿದವರಿಗೆ 20 ರೂಪಾಯಿ ದಂಡ ವಿಧಿಸತಕ್ಕದ್ದು.
ಅದೇ ಚಪ್ಪಲೆ ಹೊಡೆದ್ರು, ಇನ್ನೊಂದು ಮಾಡಿದ್ರು.
ಗಂಡ ಸತ್ತವರು ಗರ್ಭಿಣಿಯಾದರೆ ಹೆತ್ತರೆ ಈ ವಿಚಾರವಾಗಿ ಕಟ್ಟೆಮನೆಗೆ ಫಿರ್ಯಾದು ಬಂದರೆ ರುಜುವಾತು ಬರುವ ಪಕ್ಷ ಸಂಸ್ಥಾನಕ್ಕೆ 50 ರೂಪಾಯಿ ದಂಡ, ಕುಲಕ್ಕೆ ಊಟ. ಗಂಡ ಸತ್ತವರು ಗರ್ಭಿಣಿಯಾದರೆ 50 ರೂಪಾಯಿ ಪೆನಾಲ್ಟಿ. ಕನ್ಯೆ ಹುಡುಗಿಯರು ಹಾದರತನದಿಂದ ವಿವಾಹಕ್ಕೆ ಮುಂಚಿತವಾಗಿ ಗರ್ಭಿಣಿಯರಾದರೆ ಸ್ವಮತದವರಾದರೆ ಸಂಸ್ಥಾನಕ್ಕೆ 50 ರೂಪಾಯಿ ದಂಡ, ಕುಲಕ್ಕೆ ಊಟ. ಒಂದೇ ಬೆಡಗಿನ ಸ್ತ್ರೀ ಪುರುಷರು ಸಂಪರ್ಕ ಮಾಡಿದ್ದು ಫಿರ್ಯಾದು ಬಂದರೆ 50 ರೂಪಾಯಿ ದಂಡ, ಕುಲಕ್ಕೆ ಊಟ. ಕುಲಕ್ಕೆ ಊಟದ ಬದಲು ಹಣನೂ ಕೊಡ್ಬೋದು. ಒಟ್ಟು ಎಲ್ಲದಕ್ಕೂ ದುಡ್ಡು ಕೊಟ್ಟರೆ ಸರಿ ಅಂತ. ಗಂಡ ಸತ್ತವಳು ಹಾದರತನ ಮಾಡಿದ್ದು ಫಿರ್ಯಾದು ಬಂದು ರುಜುವಾತು ಬರುವ ಪಕ್ಷ ಸಂಸ್ಥಾನಕ್ಕೆ 50 ರೂಪಾಯಿ ದಂಡ.
ಈಗ ಪೊಲೀಸ್ ಫೈನ್ ಹಾಕ್ತಾರಲ್ರಿ ಹಂಗೆ.
ಸೊ ಸೇಮ್ ಇವು ಇದು ಈ ನಮ್ಮ ಟ್ರಾಫಿಕ್ ಪೊಲೀಸ್ ರೂಲ್ಸ್ ಪೆನಾಲ್ಟಿ ಇದು ಮಾಡಿದ್ರೆ, ತಪ್ಪು ಮಾಡಿದರೆ ನಾವು ಹೋಗಿ ಕೋರ್ಟ್ ಫೀಸ್ ಕಟ್ತೀವಲ್ಲ ಹಂಗೆ
ಇವೆಲ್ಲವೂ ಬರ್ತಾ ಇದ್ವು ರೀ. ಇವೆಲ್ಲವೂ ಇಲ್ಲ. ಮದುವೆ ಮುಂಚೆ ಜಾತ್ರೆಗಳಿಗೆ ಗುರುಗಳು ಅಂತೇಳಿ ಕಾಣಿಕೆ ಕೊಡೋದು ಈಗಲೂ ಸಮ್ ಪರ್ಸೆಂಟ್ ಐತೆ.
ಈಗಲೂ ಕೊಡ್ತಾರೆ.
ಹಾಂ, ಈಗಲೂ ಸಮ್ ಪರ್ಸೆಂಟ್. ಇದು ನಮ್ಮ ತಾತ ಅವರು, ನಮ್ಮ ತಂದೆ ತಂದೆಯದು ಜನಾಂಗದ ಬಗ್ಗೆ ಇದು ಬರ್ತಿರೋದು.
ಲೋಕಪ್ರಸಿದ್ಧರಾದ ಬ್ರಾಹ್ಮಣ ವರ್ಣದ ಆದಿಕವಿ ವಾಲ್ಮೀಕಿ ಮಹರ್ಷಿಗಳ ಮತದವರ ಆಚಾರ ವಿಚಾರದ ಮೂಲಗುರು, ಪೀಠಾಧಿಕಾರಿಗಳು ಮತ್ತು ದೊರೆಗಳು ಆದ ಶ್ರೀಮನ್ ಮಹಾನಾಯಕಾಚಾರ್ಯ ನಾಯಕ ಶಿರೋಮಣಿ ಕಾಮಗೇತಿ ಕಸ್ತೂರಿ ಗುರುಭಕ್ತ ಕೇಸರಿ ರಾಜ ಬಿಚ್ಚುಗತ್ತಿ ಪರಶುರಾಮಪ್ಪ ನಾಯಕರವರು, ಚಿತ್ರದುರ್ಗ ಸಂಸ್ಥಾನ್ ಇವರಿಂದ.
ಯಾಕಂದ್ರೆ ನಾವು ವೈಷ್ಣವ ಪರಂಪರೆ ಇದು ಮಾಡ್ತೀವಲ್ಲ, ಅದಕ್ಕೆ ಹಾಕಿದಾರೆ ಅದು ಬ್ರಾಹ್ಮಣ ಪರಂಪರೆ ಅಂತ.
ನೋಡಿ ಇಲ್ಲಿದೆ ಕೈಫಿಯತ್ಗಳು.
ಕೈಫಿ ಎತ್ತುಗಳು.
ಕೈಫಿಯತ್ಗಳು original copy.
Original coffee.
So ಈ ಥರ ಇದಾವ. ಇದು ಹಳೆಗನ್ನಡ.
ಹಳೆ ಕನ್ನಡ ರೀ.
ಎಲ್ಲಿ ಕಲೆಕ್ಟ್ ಮಾಡಿದ್ರಿ ಇದೆಲ್ಲ?
ಮನೆಗಿದಾವೆ, ನಮ್ಮ ಮಂತ್ಲೆಯಿಂದ ಬರ್ಕೊಂಬಂದಿದ್ದಾರೆ ಅವು. ಕಲೆಕ್ಟ್ ಮಾಡೋಕ್ಕಲ್ಲ, ನಮ್ಮ ಹತ್ರನೇ ಇರೋವು ಇವು, ವಂಶ ಪರಂಪರೆಯಾಗಿ ಬಂದಿರೋವು.
ಅವು ಬರೆಯೋರು.
ಆಸ್ತಿಗಳು ಹೋಗ್ಬಿಟ್ಟಿದ್ದಾವೆ, ಇವು ಡಾಕ್ಯುಮೆಂಟ್ ಉಳ್ದಾವ.
ಸೊ ಈಗ ತಮ್ಮದು ದುರ್ಗದ ಏನೋ ಆಸ್ತಿ
ಇಲ್ಲ ರೀ, ನಮ್ಮ ಎಲ್ಲ ಒಂದು ಇಲ್ಲಿ ಭರಮಸಾಗರದ ಹತ್ರ ಸ್ವಲ್ಪ ಭೂಮಿ ಇತ್ತು, ಅದು ಸರ್ಕಾರ ತೊಗೊಂಡಿದೆ, ಅದು ಕೋರ್ಟ್ನಲ್ಲಿದೆ ಅದು.
ಮದಕರಿ ನಾಯಕರ ವಂಶಸ್ಥರು ಜಮೀನು
ಹಾಂ, ಜಮೀನು ಮದಕರಿ ನಾಯಕರದಲ್ಲ, ನಮ್ಮ ತಾತಂದು.
ನಿಮ್ಮ ತಾತಂದು ಯಾಕೆ ತಗೊಂಡಿದೆ ಕೋರ್ಟು?
ಹಾಂ, ಅದೇ ಟ್ಯಾಕ್ಸ್ ಕಟ್ಟಿಲ್ಲ ಅಂತೇಳಿ ತೊಗೊಂಡ್ಬಿಟ್ಟಿದೆ.
ಓ, ಎಷ್ಟು ಎಕರೆ ಅದು?
ಒಂದು 156 ಎಕರೆ ರೀ ಮೈಸೂರು ಮಹಾರಾಜರು ಕೊಟ್ಟಿದ್ದು ನಮಗೆ.
ಹ್ಞೂ. ಸೊ ಈಗ ಡಿಸ್ಪ್ಯೂಟ್ ಇದೆ.
ಡಿಸ್ಪ್ಯೂಟ್ ಇದೆ.
ತಮ್ಮ ಉದ್ಯೋಗ ಏನು?
ನಮ್ಮದು ಅಗ್ರಿಕಲ್ಚರ್ ಇದೆ, ಬೇರೆ ಇದೆ ಅಗ್ರಿಕಲ್ಚರ್ ನೋಡ್ಕೊಂಡು ಸೋಷಿಯಲ್ ಸರ್ವೀಸು.
ಹ್ಞೂ,
ನಮ್ಮದೇನು ಈ ಇದು ಇಲ್ಲ, ಲೋ ಇಲ್ಲ, ನಮ್ಗೆ ಎಷ್ಟು ಬೇಕೋ ಗೌರವದಿಂದ ಅಷ್ಟು ಇದೆ, ಆರಾಮಾಗಿದ್ದೀವಿ.
ನಡೀತದೆ, ಜೀವನಕ್ಕೆ ತೊಂದರೆ ಇಲ್ಲ. ಬಕ್ಕ ಇರೋದು ಅಂದರೆ ಹಳೆಯ ದಾಖಲೆಗಳು, ಅದರ ಹಳೆಯ ಕೈಫಿಯತ್ ಇದು. ಇದು ಕೈಫಿಯತ್ ಅಂತ ಕರೀತಾರೆ. ಕೈಫಿಯತ್ಗಳು, ಬಕೈರುಗಳು ಇವೆಲ್ಲವೂ ನೋಡಿ ಹಳೆಯ ದಾಖಲೆಗಳು.
ಇದು ನಮ್ಮ ತಂದೆಯವ್ರದ್ದು ಇದು. ಅವರು ಪೂರ್ತಿ ಕಾಂಗ್ರೆಸ್ನಲ್ಲಿದ್ದರು, ಭಾಳ ಸೀನಿಯರ್ ಮೋಸ್ಟ್ ಇದು.
ಹ್ಞೂ
ನೋಡ್ರಿ, ರಾಜೀವ್ ಗಾಂಧಿ ಅವ್ರ ಸತಿ ಅವ್ರು ತೀರ್ಕೊಳ್ಳೋಕ್ಕಿಂತ ಮುಂಚೆ ಮಾರ್ಚಿಗೆ ತೀರ್ಕೊಂಡ್ರು ಅವ್ರು, ಮಾರ್ಚ ಏಪ್ರಿಲ್ಗೆ.
ಹ್ಞೂ 2 ತಿಂಗಳಿಂದ ಬರೆದವ್ರೆ.
ಅದೇ ವರ್ಷ ಬರ್ದಿರೋದು ನಮ್ಮ ತಂದೆಯವರು.
ಹ್ಞೂ
ರಾಜೀವ್ ಗಾಂಧಿ ಮಾಜಿ ಪ್ರಧಾನಿ.
ಹ್ಞೂ ನಿಮ್ಮ ತಂದೆಯವ್ರ ಹೆಸರು?
ಡಾಕ್ಟರ್ ರಾಜ ಬಿ ಜಯಚಂದ್ರರಾಜ್ ಅಂತೇಳಿ.
ಡಾಕ್ಟರ್ ರಾಜ ಏನು ಮಾಡ್ತಿದ್ರು?
ಬಿ ಜಯಚಂದ್ರರಾಜ್ ಅಂತೇಳಿ. ಅವರು ಡಾಕ್ಟ್ರ್ ಇದ್ರು. ಡಾಕ್ಟ್ರು ರಾಜ ಎಲ್ಲ MBBS ಎಲ್ಲ ಬೇರೆ, LIM ಅಂತೇಳಿ.
ಇವರು MBBS doctor.
ಇವರೆಲ್ಲ ನಮ್ಮ ತಂದೆಗೆ MLAಗಳಿಗೆ, MLCಗೆ ಅವು ಕೆಲವು ರೆಕಮೆಂಡ್ ಮಾಡಿದ್ರು ಆ ಕಾಲದಲ್ಲಿ, ಅವು ಆಗಲಿಲ್ಲ ಅವರಿಗೆ, ರಾಜಕೀಯದಲ್ಲಿ ಇದ್ದರು.
ಹ್ಞೂ
ಆಮೇಲೆ ಮಹಾರಾಣಿ ಕಾಲೇಜ್ ಹೇಳಿದ್ನಲ್ಲ, ಹೈಸ್ಕೂಲ್, ಅದು ನಮ್ಮ ತಂದೆನೇ ಫೌಂಡ್ರ್ ಅದು, ಇವರು ಫೌಂಡ್ರು ಮೆಂಬರ್ ಅದು.
ಹ್ಞೂ ಹ್ಞೂ Raja B Jayachandra Raj, Gudekota, district Ballari.
ಅವಾಗ ನಾವು ಸ್ವಲ್ಪ ದಿನ ಅಲ್ಲಿದ್ದೀವಿ ಅಲ್ಲಿ ಬಳ್ಳಾರಿ ಜಿಲ್ಲೆದಾಗ, ನಮ್ಮ ಅಜ್ಜಿ ಊರಲ್ಲದು.
ಹ್ಞೂ. ಹೇಗನ್ಸುತ್ತೆ ನಿಮಗೆ ಈ ಜನಗಳ ಈ ಪ್ರೀತಿ, ಗೌರವ?
ನಾವು ಎಲ್ಲ ಭಾಳ ಡೀಸೆಂಟಾಗಿದ್ದೀವಿ ರೀ, ಎಲ್ಲರೂ ಪ್ರೀತಿಯಾಗಿದ್ದಾರೆ. ನೀವು ಇಷ್ಟೊತ್ತು ನೋಡಿದ್ರಲ್ಲ ಹೆಂಗಿರ್ಬೇಕು ನಾವು, ಹೆಂಗಿದ್ದೀವಿ ಅಂತೇಳಿ. ಹಂಗಾಗಿ ನಮಗೇನು ಅದ್ರದ್ದು ಏನು ಸಮಸ್ಯೆ ಇಲ್ಲ. ಆಮೇಲೆ ನಮಗೆ ಅಲ್ಲ, ರಾಜ್ಯ ಹೋದ್ಮೇಲೆ ದೊಡ್ಡ ಮದಕರಿ ನಾಯಕಗೆ ನಮ್ಗಿಂತ ಭಾಳ ಕಷ್ಟದಾಗಿದ್ದಾತ ಪಾಪ. ಹಂಗಾಗಿ ನಮಗೆಲ್ಲವೂ ರೂಢಿ ಆಗ್ಬಿಟ್ಟಿದಾವೆ.
ಒಳ್ಳೆಯದಾಗಲಿ ಸರ್ಗೆ. ನಮ್ಮ ರಾಜ ಮದಕರಿ ನಾಯಕರು, ಮದಕರಿ ನಾಯಕರ ವಂಶಸ್ಥರು, ದೊಡ್ಡ ಮದಕರಿ ನಾಯಕರ ಮೊಮ್ಮಗನೇ.
ಮೊಮ್ಮಗ ಏಳನೇ ತಲೆ ರಾಜವೀರ ಮದಕರಿ ನಾಯಕಗೆ, ದೊಡ್ಡ ಮದಕರಿ ನಾಯಕಗೆ ಏಳನೇ ತಲೆಮಾರಿನ ಮರಿ ಮೊಮ್ಮಗ ನಾನು.
ಹೌದು, ನಾವು
ಬಿಚ್ಚುಕತ್ತಿ ಭರಮಣ್ಣ ನಾಯಕನ 9ನೇ ತಲೆಮಾರಿನ ಮೊಮ್ಮಗ ನಾನು. ನೇರ ವಂಶಸ್ಥ ಬಿಚ್ಚುಕತ್ತಿ ಭರಮಣ್ಣ ನಾಯಕ,
ಬಿಚ್ಚುಗತ್ತಿ ಭರಮಣ್ಣ ನಾಯಕರ ನೇರ ವಂಶಸ್ಥ, 9ನೇ ತಲೆಮಾರಿನ ಮೊಮ್ಮಗ.
ನೇರ ವಂಶಸ್ಥ ಮೊಮ್ಮಗ,
ಮತ್ತು ನಮ್ಮ ರಾಜ ವೀರ ಮದಕರಿ ನಾಯಕರು ಹೇಳ್ತೀವಲ್ಲ, ಪರಾಕ್ರಮಿ.
ಏಳನೇ ತಲೆಮಾರು.
ನಾವು ಆ್ಯಕ್ಚುಲಿ ಮದಕರಿ ನಾಯಕರು ಅಂತ ಏನು ಕಾದಂಬರಿ ಅಥವಾ ನಾವು ವೀರ ಅಂತ ಕರಿತೀವಲ್ಲ, ಅವ್ರು ಬೇರೆ ಯಾರೂ ಅಲ್ಲ, ಕೊನೆಯ ಮದಕರಿ ನಾಯಕರು. ಈ ದುರ್ಗ ಕಂಡಂತಹ ಕೊನೆಯ ಮದಕರಿ ನಾಯಕರು. ಅದಾದ ನಂತರ ಹೈದರಾಲಿ ಅವರನ್ನು ಮೋಸದಿಂದ ಬಂಧಿಸಿ ವಿಷ ಇಕ್ಕಿಕೊಂಡ. ಸೊ ಆ ವಂಶಸ್ಥರು 7ನೇ ತಲೆಮಾರು ಅವ್ರದ್ದು ಇದು. ಸೊ ಹಾಗಾಗಿ ಸರ್ ಭಾಳ ಧನ್ಯವಾದ.
ನಮಸ್ತೆ, ತುಂಬ ಸಂತೋಷ. ನಿಮ್ಮ ಹತ್ರ ಭಾಳ ದಿನದಿಂದ ನಿಮ್ಮದು ಬೇಡಿಕೆ ಇತ್ತು ಇಂಟರ್ವ್ಯೂ ಕೊಡಬೇಕು ಅಂತೇಳಿ, ಕಾರಣಾಂತರಗಳಿಂದ ಆಗಿರಲಿಲ್ಲ. ಇವತ್ತು ನನಗೆ ತಿಳಿದಿದ್ದು ಹೇಳಿದ್ದೀನಿ. ಎಲ್ಲವನ್ನೂ ನೈಜ ಇತಿಹಾಸನ ಎಲ್ಲವನ್ನು ಬೆಳಕಿಗೆ ತರೋದು ಮಾಡಿ, ಚಿತ್ರದುರ್ಗದ್ದು ವಿಷಯನ ಬೆಳಕಿಗೆ ತರ್ರಿ. ಚಿತ್ರದುರ್ಗಕ್ಕೆ ಮತ್ತೆ ಮತ್ತೆ ಇನ್ನೂ ಹೆಚ್ಚಿನ ಪ್ರವಾಸಿಗರು ಬರಬೇಕು, ಕೋಟೆ ನೋಡಬೇಕು, ಇಂಥ ಗಂಡು ಮೆಟ್ಟಿನ ಭೂಮಿನ ನೋಡಿ ಅವರು ಆನಂದ ಪಡಬೇಕು. ಮನೆ ಮನೆಗೂ ಒಬ್ಬೊಬ್ಬ ಮದಕರಿ ನಾಯಕ ಬರಬೇಕು. ಆ ಕಾಲದಾಗ ಒಬ್ಬ ಮದಕರಿ ನಾಯಕ ಇದ್ದ, ಈಗ ಮನೆ ಮನೆಗೂ ಒಬ್ಬೊಬ್ಬ ಮದಕರಿ ನಾಯಕ ಆಗಬೇಕು. ಅದು ಯಾವ ಜಾತಿ ಜನಾಂಗ ಅಂತಲ್ಲ, ಎಲ್ಲರೂ ಮನೆಗಳಿಗೂ ಮದಕರಿ ನಾಯಕನಂತವ್ರು ಒಬ್ಬವನಂತವ್ರು ಒಬ್ಬೊಬ್ರಾದ್ರೆ ನಾಡಿಗೆ ಒಳ್ಳೇದು.
ಕರ್ನಾಟಕದ ಇತಿಹಾಸದಲ್ಲಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama ಯೂಟ್ಯೂಬ್ ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.